ಕೈಯ ಕೊಡುವನೋ. ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನೋ. ಜಾಣರಲ್ಲಿ ಜಾಣನೀತನು, ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಕೋಣದಂತ ಮೈಯ ಹೊತ್ತನು.
ನೀವೇನು ಕಡಿಮೆ ಇಲ್ಲ, ನೀವು ಹಾಗೆ ಇದ್ರಿ. ಮುಕ್ಕುದ್ ನೋಡ್ರೆ ತಲೆ ಬಿಸಿ ಆಗ್ತದೆ. ಮತ್ ನನಗ್ ಕೋಣ ಹೇಳ್ತೀರ ನೀವು?
ಪಾಪರು ಕಾಣ
ನೋಡಿ, ಸತ್ಯ ವಿಷಯ ಹೇಳಿದಾಗ ಹಾಗೆ ಆಗ್ತದೆ ಅದು. ಸತ್ಯ ಒಪ್ಕೊಂಡ್ರಲ್ಲ ನೀವು ಈಗ.
ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಸಣ್ಣ ಕಥೆಯ ಬುಟ್ಟಿ ಚಿನ್ನದಂತೆ ಗಟ್ಟಿ, ಸಣ್ಣ ಕಥೆಯ ಬುಟ್ಟಿ ಚಿನ್ನದಂತೆ ಗಟ್ಟಿ, ಕಣ್ಣು ಮೂಗು ಮುಟ್ಟಿ ಕೆನ್ನೆ ಮೇಲೆ ತಟ್ಟಿ.
ಇನ್ನೊಂದ್ಸತಿ ಹೇಳಿ,
ಕಣ್ಣು ಮೂಗು ಮುಟ್ಟಿ, ಕಣ್ಣು ಮೂಗು ಮುಟ್ಟಿ, ಕಣ್ಣು ಮೂಗು ಮುಟ್ಟಿ.
ಮುಂದುವರ್ಸಿ.
ಇದಿಷ್ಟೇ ಇದ್ದದಲ್ಲ.
ಇಲ್ಲ ಇಲ್ಲ, ಮುಂದುವರ್ಸಿ.
ಕಣ್ಣು ಮೂಗು ಮುಟ್ಟಿ ಸಣ್ಣ ಕಥೆ ಕೆನ್ನೆ ಮೇಲೆ ತಟ್ಟಿ.
ಕಡ್ಕೊನೆ ಪಾಪ ಬರ್ತಾ ಹೇಳಿ ಸುಮ್ಮನೆ ಇದ್ದೆ ಅಷ್ಟೇ ನಾನು.
ನಂದಲ್ಲ, ನಿನ್ ಕೆನ್ನೆ ಮೇಲೆ ತಟ್ಕೊಳ್ಬೇಕು ನೀನು ಪಾಪ.
ಹಾಗೆ.
ಕಣ್ಣ ಮೂಗು ಮುಟ್ಟಿ ಆ ಕೆನ್ನೆ ಮೇಲೆ ತಟ್ಟಿ, ಬಣ್ಣ ಬಳಿದು ಮಂಗ ಮಾಡುವನು, ಬಣ್ಣ ಬಳಿದು ಮಂಗ ಮಾಡುವನು. ಜಾಣರಲ್ಲಿ ಜಾಣನಿದನು ಸದಾನಂದ ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮ್ಮ ಪರಿಚಯ ಆಯ್ತು ನಿಮಗೆ?
ಇಲ್ಲ,
ನೋಡ್ಲಿಕ್ಕೆ ಹ್ಯಾಕ್ ಕಾಣ್ತಾ ಇದ್ದೇನೆ?
ನೋಡ್ಲಿಕ್ಕೆ ಇದು ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಈಗ ತಾನೇ ಯಾವುದೋ ಒಂದು ಅತ್ಯುನ್ನತ ಪದವಿಯನ್ನು ಪಡೆದುಕೊಂಡು ಬಂದಾಗ ಉಂಟಪ್ಪ.
ನೀವು ಪ್ರಜ್ಞಾವಂತರು ಹೇಳೋದಕ್ಕೆ ಇದೇ ಸಾಕ್ಷಿ ನೋಡಿ. ನಿಮ್ಗೆ ಗೊತ್ತಾಯ್ತಲ್ಲ?
ಹೌದಪ್ಪ.
ನಾವು ಹಾಗೆ, ನೀವು ಹೇಳಿದ ಹಾಗೆ ವಿಶ್ವವಿದ್ಯಾಲಯದಲ್ಲಿ ಮಹಾ ಪ್ರಶಸ್ತಿಯನ್ನು ಪಡ್ಕೊಂಡು ಈಗ.
ಹ್ಮ್ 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 ಹ್ಮ್.